Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಭಾನುವಾರದ ಬಾಡೂಟ ತಿಂದು ರೆಸ್ಟ್ ಮಾಡಿ ಇನ್ನೇನು ಟೀ ಮಾಡೋದಕ್ಕೆ ಎದ್ದೇಳ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ಈ ಪುಟಾಣಿ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಬರ್ತ್ಡೇ ವಿಶಸ್ನ ಮಾಡಬೇಕಾಗಿತ್ತು, ಹಾಗೆ ಆ್ಯನಿವರ್ಸರಿ ವಿಶಸ್ನ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ. ಹಾಗೆ ನೀವು ಕೂಡ ನನಗೆ ಪ್ರೀತಿಯಿಂದ ಎಲ್ಲರೂ ಬರ್ತ್ಡೇ ವಿಶಸ್ ಕಳಿಸಿದ್ದಕ್ಕೆ thank you, thank you so much. ಹಾಗೆ ನನ್ನ ವಿಡಿಯೋ ನೋಡಿ ನನ್ನ ಮೇಲೆ ಪ್ರೀತಿ ಇಟ್ಟಿದ್ದಕ್ಕೂ ಕೂಡ ತುಂಬಾ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಅನ್ನೋದು ತುಂಬ ಚಿಕ್ಕ ಪದ, thank you ಬಿಟ್ಟರೆ ಇನ್ನೇನು ಹೇಳೋಕ್ಕಾಗಲ್ಲ. ಸೊ thank you, ತುಂಬ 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 thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಚಂದ್ರಕಲಾ ಅವರು ನನಗೆ ಕಮೆಂಟ್ನ ಮಾಡಿದರು. ಮೊದಲೇದಾಗಿ ಅವರ ಅಣ್ಣನ ಮಗಂದು ಫಸ್ಟ್ ಇಯರ್ ಬರ್ತ್ಡೇ ಇದೆ, ವಿಶ್ ಮಾಡಿ ಅಂತ ಅಂದ್ಬಿಟ್ಟು. ಪಾಪು ಹೆಸರು ರಿತ್ವಿಕ್ ಅಂತ. ರಿತ್ವಿಕ್ ಪುಟ್ಟ, ನಿನಗೆ ಆ ದೇವರು ಒಳ್ಳೆ ಆರೋಗ್ಯ, ಆಯುಷು ಮತ್ತು ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಆ ದೇವ್ರ ಹತ್ರ ಬೇಡ್ಕೊತೀನಿ. ಇನ್ನು ನೆಕ್ಸ್ಟು ಮಾಧವಿ ಸಿಸ್ ಅಂತ ಅಂದ್ಬಿಟ್ಟು ಅವ್ರ ಮಗಳು ಬರ್ತಡೇ ಇದೆ ಇವತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡಿದರು. ಮಗಳ ಹೆಸರು ಮೆನ್ಷನ್ ಮಾಡಿಲ್ಲ. ಸೊ ನಾನು ಕಮೆಂಟಲ್ಲಿ ಕೇಳಿದೆ, ಆದರೆ ಅವರು ಕಮೆಂಟ್ನ ನೋಡಿಕೊಂಡ್ರು ಎಲ್ಲ ರಿಪ್ಲೈ ಮಾಡಿಲ್ಲ ಅವ್ರ ಮಗಳ ಹೆಸರು. Many more happy returns of the day ಪುಟ್ಟ, ನಿಮಗೆ ಆ ದೇವರು ಒಳ್ಳೆ ಆರೋಗ್ಯ, ಆಯುಷು, ವಿದ್ಯೆ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇನ್ನು ನೆಕ್ಸ್ಟು ಶಿವು, ತೇಜು ಶಿವು ಅಂತ ಅಂದ್ಬಿಟ್ಟು ಅವರ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆನಿವರ್ಸರಿ ಇದೆ, ವಿಶ್ ಮಾಡಿ ಸಿಸ್ ಅಂತ ಕೇಳ್ತಾ ಇದ್ರಿ. ಸೊ ಅಂಕಲ್ ಆಂಟಿ, ನಿಮಗೆ ಆ ದೇವರು ಒಳ್ಳೆ ಆರೋಗ್ಯ, ಆಯುಷು, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಆ ದೇವ್ರ ಹತ್ರ ಬೇಡ್ಕೊತೀನಿ. ಸೊ ಇನ್ನೊಂದಷ್ಟು ವಿಶಸ್ನ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಇದೆ, ಆವಾಗ ವಿಶ್ ಮಾಡೋಣ. ಇನ್ನು ಈ ಪುಟಾಣಿ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನಗೆ ಪ್ರೀತಿಯಿಂದ ವಿಶ್ ಮಾಡಿದವರೆಲ್ಲರಿಗೂ ಕೂಡ thank you, thank you so much. So birthday ಡೇಟ್ನ ನೆನ್ಪಿಟ್ಕೊಂಡು 3 ದಿನ ಮುಂಚೆನೇ ವಿಶ್ ಮಾಡಿದ್ದೀರಲ್ಲ, so thank you, thank you so much ಎಲ್ಲರಿಗೂ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.